ಯಾರ್ಯಾರೆಲ್ಲ B.Ed D.Ed ಮುಗಿಸ್ಬಿಟ್ಟು ಒಂದು TET ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಅವ್ರಿಗೆಲ್ರಿಗೂ ಗುಡ್ ನ್ಯೂಸ್ ಇರುವಂಥದ್ದು. ಏನಪ್ಪಾ ಅಂದರೆ, ನಮ್ಮ ಕರ್ನಾಟಕದ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು 18,000 ಶಿಕ್ಷಕರ ನೇಮಕಾತಿ ಇದೇ ಒಂದು ಅಕ್ಟೋಬರ್ 23ಕ್ಕೆ ಅರ್ಜಿಯನ್ನು ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ಆನ್ಲೈನಲ್ಲಿ ಅರ್ಜಿ ಇರುತ್ತೆ, ಆಫ್ಲೈನಲ್ಲಿ ಎಕ್ಸಾಮ್ಸ್ ಇರುತ್ತೆ. ಡಿಸೆಂಬರ್ 31ಕ್ಕೆ ಇದರ ಫಲಿತಾಂಶ ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಒಟ್ನಲ್ಲಿ ಈ ಒಂದು ವರ್ಷ ಮುಗಿಯೋದವರೆಗೂ, 2025 ವರ್ಷ ಮುಗಿಯೋದವರೆಗೂ 18,000 ಶಿಕ್ಷಕರ ನೇಮಕಾತಿ ಈ ಒಂದು ಮಧು ಬಂಗಾರಪ್ಪ ಅವರು ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಒಂದು ಫ್ರೆಂಡ್ಸ್ ಯಾರ್ಯಾರು B.Ed complete ಮಾಡಿದ್ದಾರೆ ಅಥವಾ D.Ed complete ಮಾಡಿದ್ದಾರೆ, ಯಾರ್ಯಾರು TET ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ಯಾರೆಲ್ಲ ಒಂದು ಗೌರ್ಮೆಂಟ್ ಟೀಚರ್ ಆಗ್ಬೇಕಂತ ಅನ್ಕೊಂಡಿದ್ರೆ ಅವ್ರಿಗೆಲ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮೆಟ್ರೋದಲ್ಲಿ ಏನಾದರೂ ಒಂದು ನ್ಯೂಸ್ ಇದ್ದೇ ಇರುತ್ತೆ ಸ್ನೇಹಿತರೆ. ಮೊನ್ನೆ ತಾನೇ ಗೋಬಿ ಮಂಚೂರಿ ಮೆಟ್ರೋದಲ್ಲಿ ತಿಂದಿದ್ದಕ್ಕೆ ಅವನಿಗೆ ಫೈನ್ ಹಾಕಿರುವಂಥದ್ದು. ಇದೇ ಒಂದು ಬೆಂಗಳೂರು ಮೆಟ್ರೋದಲ್ಲಿ ಇನ್ನೊಂದು ಘಟನೆ ಕಂಡು ಬಂದಿರುವಂಥದ್ದು. ಏನಪ್ಪಾ ಅಂದ್ರೆ, ಮೆಟ್ರೋದಲ್ಲಿ ಭಿಕ್ಷೆ ಬಿಡ್ತಾ ಇರುವಂಥದ್ದು ಒಬ್ಬ ವ್ಯಕ್ತಿ. ಬಸ್ ಸ್ಟ್ಯಾಂಡಲ್ಲಿ ಆಗಿರ್ಬೋದು, ಫುಟ್ಪಾತ್ ಅಲ್ಲಿ ಆಗಿರ್ಬೋದು, ಹೊರಗಡೆ ಎಲ್ಲ ಕಾಮನ್ ಆಗಿತ್ತು. ಆದ್ರೆ ಮೆಟ್ರೋದಲ್ಲಿ ಕೂಡ ಈ ತರ ಎಲ್ಲೂ ಕಂಡು ಬಂದಿಲ್ಲ. ಇದೇ ಮೊದಲ ಬಾರಿ ಮೆಟ್ರೋದಲ್ಲಿ ಒಬ್ಬ ಭಿಕ್ಷೆ ಬಿಡ್ತಾ ಇರುವಂಥದ್ದು. ನಮ್ಮ ಭಾರತದಲ್ಲಿ ಕಾಡಾನೆಗಳ ಸಂಖ್ಯೆ ಇಳಿದಿರುವಂಥದ್ದು, 18%ರಷ್ಟು ಇಳಿದಿರುವಂಥದ್ದು. ಏನಕ್ಕಪ್ಪ ಅಂದರೆ, 2017ರಲ್ಲಿ 27,312 ಆನೆಗಳಿದ್ದು, ಆದರೆ ಇವಾಗ 22,000 ಬಂದಿರುವಂಥದ್ದು, 18% ಕಡಿಮೆ ಆಗಿರುವಂಥದ್ದು. ಭಾರತದಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಅತಿ ಹೆಚ್ಚು ಆನೆ ಇರುವುದು ಕರ್ನಾಟಕದಲ್ಲೇ ಸ್ನೇಹಿತರೆ. 6,013 ಆನೆಗಳು ಇರುವಂಥದ್ದು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ. ಹಾಸನದ ಹಾಸನಾಂಬೆ ದೇವಸ್ಥಾನಕ್ಕೆ ದರ್ಶನ ಇಷ್ಟು ದಿನ ಬಂದಿತ್ತು, ಆದರೆ ಇತ್ತೀಚೆಗೆ 8-10 ದಿನಗಳಿಂದ ಸ್ಟಾರ್ಟ್ ಆಗಿರುವಂಥದ್ದು. 8-10 ದಿನದಲ್ಲಿ ಎಷ್ಟು ಆದಾಯ ಬಂದಿದೆ ಅಂದರೆ ನೀವೇ ಕೂಡ ಶಾಕ್ ಆಗ್ತೀರಾ, ನೀವೇ ಇಲ್ಲಿ ನೋಡ್ಕೋಬೋದು. ಒಟ್ಟಾರೆಯಾಗಿ 8-10 ದಿನದಲ್ಲಿ 10 ಕೋಟಿ ಆದಾಯ ಈ ಒಂದು ದೇವಸ್ಥಾನಕ್ಕೆ ಬಂದಿರುವಂಥದ್ದು ಸ್ನೇಹಿತರೆ. ಒಟ್ಟಾರೆಯಾಗಿ 15 ಲಕ್ಷ ಭಕ್ತರು ಈ ಒಂದು ಹಾಸನಾಂಬೆ ದರ್ಶನ ಪಡ್ಕೊಂಡಿರುವಂಥದ್ದು ಮತ್ತು 10 ಲಕ್ಷಕ್ಕಿಂತ ಹೆಚ್ಚು ವಿಶೇಷ ದರ್ಶನ ಟಿಕೆಟ್ ಮಾರಾಟವಾಗಿರುವಂಥದ್ದು, ಲಾಡು ಪ್ರಸಾದ ಕೂಡ ಮಾರಾಟವಾಗಿರುವಂಥದ್ದು. ಆದಾಯ ಗಳಿಕೆ ಒಟ್ಟಾರೆಯಾಗಿ ಈ ಒಂದು 8-10 ದಿನದಲ್ಲಿ 10 ಕೋಟಿ ಆದಾಯ ಈ ಒಂದು ಹಾಸನಾಂಬ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ಚಿನ್ನದ ಬೆಲೆ ದಿನೇ ದಿನೇ ಹೆಚ್ಚಾಗ್ತಾ ಇರುವಂಥದ್ದು, ಡೈಲಿ ಚಿನ್ನದ ಪ್ರೈಸ್ ಹೆಚ್ಚಾಗ್ತಾ ಇರುವಂಥದ್ದು ಸ್ನೇಹಿತರೆ. ಇವತ್ತಿನ ಚಿನ್ನದ ಪ್ರೈಸ್ ಎಷ್ಟಿದೆ ಅಂದರೆ 1,30,000 ಇರುವಂಥದ್ದು ಜಸ್ಟ್ 10 ಗ್ರಾಮ್ಗೆ. ಈಗ ಕ್ಯಾಲ್ಕುಲೇಟ್ ಮಾಡಿದ್ರೆ ಜಸ್ಟ್ 1 ಗ್ರಾಮ್ಗೆ 13,000 ಆಗುತ್ತೆ. ನೀವೇನಾದರೂ 1 ಗ್ರಾಮ್ ಚಿನ್ನ ಪರ್ಚೇಸ್ ಮಾಡ್ಬೇಕಂತ ಅನ್ಕೊಂಡಿದ್ರೆ 13,000 ಆಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಯೋಧ್ಯೆದಲ್ಲಿ ಅತಿ ಅದ್ಧೂರಿಯಾಗಿ ದೀಪಾವಳಿ ಆಚರಿಸ್ತಾ ಇರುವಂಥದ್ದು. ಹೋದ ವರ್ಷ ಕೂಡ ಗಿನ್ನಿಸ್ ರೆಕಾರ್ಡ್ ಬುಕ್ಕಲ್ಲಿ ಬರೆದಿತ್ತು. ಏನಪ್ಪಾ ಅಂದರೆ 26 ಲಕ್ಷಕ್ಕಿಂತ ಅಧಿಕ ಹೆಚ್ಚು ದೀಪದ ಎಣ್ಣೆಗಳಿಂದ ದೀಪವನ್ನು ಹಚ್ಚಿರುವಂಥದ್ದು ಸ್ನೇಹಿತರೆ. ಈ ವರ್ಷ ದೀಪಾವಳಿಗೂ ಕೂಡ 26 ಲಕ್ಷಕ್ಕಿಂತ ಹೆಚ್ಚು ಎಣ್ಣೆ ದೀಪಗಳನ್ನು ಹಚ್ಚುವುದರ ಮೂಲಕ ಇನ್ನೂ ಹೆಚ್ಚಾಗಿ ವಿಜೃಂಭಣೆಯಿಂದ ಈ ಒಂದು ಅಯೋಧ್ಯೆದಲ್ಲಿ ಈ ವರ್ಷ ದೀಪಾವಳಿ ಆಚರಿಸ್ತಾ ಇರುವಂಥದ್ದು. ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ, ಈ ವರ್ಷ ಅತಿ ಹೆಚ್ಚಾಗಿ ಮಳೆ ಆದ ಕಾರಣ ಅತಿವೃಷ್ಟಿಯಾಗಿರುವಂಥದ್ದು, ಎಲ್ಲ ಕಡೆ ಬೆಳೆ ಹಾನಿಯಾಗಿರುವಂಥದ್ದು.
ಆದ ಕಾರಣ ಕೇಂದ್ರ ಸರ್ಕಾರದಿಂದ ಮೋದಿಯವರು ಬೆಳೆ ಪರಿಹಾರ ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ಒಟ್ಟಾರೆಯಾಗಿ 1950 ಕೋಟಿ ನಮ್ಮ ಭಾರತಕ್ಕೆ ಕೊಡ್ತಾ ಇರುವಂಥದ್ದು. ಅದರಲ್ಲಿ ಕರ್ನಾಟಕಕ್ಕೆ ಬಂದುಬಿಟ್ಟು 384 ಕೋಟಿ ಬಿಡುಗಡೆ ಆಗ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರದಿಂದ ಬೆಳೆ ಪರಿಹಾರ ಅಂತ 384 ಕೋಟಿ ಕರ್ನಾಟಕಕ್ಕೆ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ಯೂಸ್ಫುಲ್ ಇನ್ಫಾರ್ಮೇಶನ್ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಶನ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.